ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ನನ್ನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಈ ವ್ಲಾಗಲ್ಲಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇರೋದು ತೊಂಡೆಕಾಯಿ ಪಲ್ಯ ಹೇಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು, ತುಂಬ ಈಸಿಯಾಗಿ, ತುಂಬ ಹೆಲ್ದಿ ಮತ್ತು ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು. ಸೊ ಎಲ್ಲ ಇಂಗ್ರೀಡಿಯೆಂಟ್ಸು ರೆಡಿಯಾಗಿದೆ. ಸೊ ನಾನು ಹೋಗ್ತಾ ಇದ್ದೀನಿ ಇವಾಗ ಪ್ರಿಪೇರ್ ಮಾಡೋದಕ್ಕೆ. ಸೊ ನೀವು ಕೂಡ ನಮ್ಮನ್ನ ಜೊತೆಗೆ ಬನ್ನಿ ಬನ್ನಿ, follow follow me, follow me, follow me.
So ತೊಂಡೆಕಾಯಿ ಪಲ್ಯ ಮಾಡೋದಕ್ಕೆ ನಮಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ತೊಂಡೆಕಾಯಿ, 2 ಬ್ಯಾಡಿಗೆ ಮೆಣಸಿನ್ಕಾಯಿ, ಈರುಳ್ಳಿ, ಅರಿಶಿನ, ಉಪ್ಪು, ನಂತರ ನಾನು ಇಲ್ಲಿ ಹಿಂಗನ್ನು ಕೂಡ ನಾನು ಇಲ್ಲಿ ಬಳಸ್ತಾ ಇದ್ದೀನಿ, ನಂತರ ಸಾಸಿವೆ ಕಾಳು, ಎಣ್ಣೆ. ಸೊ ಬನ್ನಿ ಹಾಗಿದ್ರೆ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ನೋಡೋಣ. ಸೊ ಫಸ್ಟಿಗೆ ಒಂದು ಪಾತ್ರೆಯಲ್ಲಿ 2 ಟೇಬಲ್ ಸ್ಪೂನ್ ಎಣ್ಣೆ ನಾವು ಹಾಕ್ಕೊಳ್ಳೋಣ. ಸೊ ಎಣ್ಣೆ ಬಿಸಿ ಆದಮೇಲೆ ನಾವು ಇಲ್ಲಿ ಸ್ವಲ್ಪ ಸಾಸಿವೆನೂ ಕೂಡ ನಾವಿಲ್ಲಿ ಹಾಕ್ಕೊಳ್ಳೋಣ. ಸಾಸಿವೆ ಚಟ್ಪಟ ಚಟ್ಪಟ ಅಂತ ಅಂದ್ಬಿಟ್ಟು ಸೌಂಡ್ ಬಂದಮೇಲೆ ನಾನು ಇಲ್ಲಿ 2 ಬ್ಯಾಡಿಗೆ ಮೆಣಸಿನ್ಕಾಯಿನೂ ಕೂಡ ನಾನು ಕಟ್ ಮಾಡಿ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಸೊ ಇದನ್ನೆಲ್ಲ ಒಂಚೂರು ಲೈಟಾಗಿ ಫ್ರೈ ಆಗಬೇಕು. ಲೈಟಾಗಿ ಫ್ರೈ ಆದಮೇಲೆ ನಾನು ಇಲ್ಲಿ ಸ್ವಲ್ಪ ಹಿಂಗನ್ನು ಕೂಡ ನಾನು ಇಲ್ಲಿ ಬಳಸ್ತಾ ಇದ್ದೀನಿ. ಸೊ ನಂತರ ನಾನಿಲ್ಲಿ ಕಟ್ ಮಾಡಿದಂಥ 2 ಆನಿಯನನ್ನು ಕೂಡ ನಾನು ಇಲ್ಲಿ ಹಾಕಿ ಕ್ಲೀನಾಗಿ ನಾನು ಮಿಕ್ಸ್ ಮಾಡ್ಕೊತೀನಿ. ಸೊ ಕ್ಲೀನಾಗಿ ಒಂಚೂರು ಫ್ರೈ ಆಗಲಿ. ಫ್ರೈ ಆಗಾದಮೇಲೆ ನಾನು ತೊಂಡೆಕಾಯಿ ಕಟ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಕೂಡ ಇಲ್ಲಿ ನಾನು ಹಾಕ್ತೀನಿ.
ಹಸಿರು ತರಕಾರಿ ನಾವು ಎಷ್ಟು ತಿಂತೀವೋ ಅಷ್ಟು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಅದರಲ್ಲಿ ಹಸಿರು ತರಕಾರಿಯಲ್ಲಿ ತೊಂಡೆಕಾಯಿ ಅಂದರೆ ನನಗೆ ಬಹಳ ಇಷ್ಟ. ಸೊ ನೋಡಿ, ಇವಾಗ ನಾನು ಈ ಥರ ಕಟ್ ಮಾಡಿದಂಥ ಉದ್ದ ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದಂಥ ತೊಂಡೆಕಾಯಿನ ನಾನು ಇಲ್ಲಿ ಹಾಕ್ಕೊತಾ ಇದ್ದೀನಿ. ಸೊ ಹಾಕ್ಕೊಂಡು ಆದಮೇಲೆ ನಾನು ಇದನ್ನೆಲ್ಲ ಕ್ಲೀನಾಗಿ ಮಿಕ್ಸನ್ನು ಮಾಡ್ಕೊತೀನಿ. ಇದು ತುಂಬ ಹೆಲ್ದಿ ಫುಡ್ಡು. ನಾವು ಜಾಸ್ತಿ ಇದರಲ್ಲಿ ಮಸಾಲೆನೂ ಕೂಡ ನಾವು ಇದರೊಳಗೆ ಆ್ಯಡ್ ಮಾಡೋದಿಲ್ಲ. ಸೊ ಯಾರು ಬೇಕಾದ್ರೂ ನಾವು ತಿನ್ಬೋದು. ಸೊ ಮಕ್ಳಿಗೂ ಈ ಥರ ನೀವು ಮಾಡಿಕೊಟ್ರೆ ತುಂಬ ಚೆನ್ನಾಗಿ ಇರುತ್ತೆ. ಸೊ ನೀವು ಬ್ರೇಕ್ಫಾಸ್ಟಿಗಾಗಿರ್ಬೋದು ಅಥವಾ ಟಿಫನಿಗಾಗಿರ್ಬೋದು, ಈ ಪಲ್ಯ ನೀವು ಈಸಿಯಾಗಿ ಮಾಡಿ ನೀವು ಕೊಡ್ಬೋದು. ಚಪಾತಿಗೆ, ರೊಟ್ಟಿಗೆ, ಅನ್ನ ಸಾಂಬಾರಿಗೆ ಇದು ಒಂದು ಒಳ್ಳೆ ಕಾಂಬಿನೇಷನ್ ಪಲ್ಯ ಅಂತಂದ್ಬಿಟ್ಟೆ ಹೇಳ್ತೀನಿ. ಸೊ ಈಗ ನಾನು ಸ್ವಲ್ಪ ಟರ್ಮರಿಕ್ ಅರಿಶಿನ ಪುಡಿನೂ ಕೂಡ ನಾನಿಲ್ಲಿ ಹಾಕೊಂಡ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೊತೀನಿ. ಹಸಿ ತರಕಾರಿ ನಾವು ಮಾಡೋಕ್ಕಿಂತ ಮುಂಚೆ ಒಂದು ಗಮನದಲ್ಲಿ ಏನಪ್ಪ ಇಟ್ಕೊಬೇಕು ಅಂದರೆ, ಅದನ್ನು ತುಂಬಾ ಫ್ರೈ ಆಗೋಕ್ಕೆ ಬಿಡಬಾರ್ದು. ಯಾಕೆಂದರೆ ನಾವು ತುಂಬ ಫ್ರೈ ಮಾಡಿದ್ರೆ ಅದರಲ್ಲಿರೋ ವಿಟಮಿನ್ಸ್ ಎಲ್ಲ ಕೂಡ ಹೋಗುತ್ತೆ. ಸೊ ಇವಾಗ ನಾನು ಒಂದು 2 ಮಿನಿಟ್ಸು ಇದನ್ನು ಮುಚ್ಚಿಬಿಟ್ಟು ಕ್ಲೀನಾಗಿ ನಾನು ಫ್ರೈ ಮಾಡ್ತೀನಿ. ಸೊ 2 ಮಿನಿಟ್ಸ್ ಆದಮೇಲೆ ಮತ್ತೆ ನಾನು ಓಪನ್ ಮಾಡಿಬಿಟ್ಟು ರುಚಿಗೆ ತಕ್ಕಷ್ಟು ನಾನು ಉಪ್ಪನ್ನು ಕೂಡ ಹಾಕ್ಕೊಂಡು ಕ್ಲೀನಾಗಿ ನಾನು ಮಿಕ್ಸನ್ನು ಮಾಡ್ಕೊತೀನಿ. ಸೊ ಈಗ ಸಾಲ್ಟ್ ಹಾಕಾದ್ಮೇಲೆ ನಾನು ಮತ್ತೆ ಒಂದು 5 ಮಿನಿಟ್ಸು ತೊಂಡೆಕಾಯಿ ಬೇಯೋಕ್ಕೆ ಬಿಡ್ತೀನಿ. ನಾನು ಈ ಥರ ತಟ್ಟೆಯನ್ನು ಕ್ಲೋಸ್ ಮಾಡ್ಕೊತೀನಿ. ಸೊ 5 ಮಿನಿಟ್ಸ್ ಆಗಿದೆ. ಸೊ 5 ಮಿನಿಟ್ಸ್ ಆದಮೇಲೆ ಮತ್ತೆ ನಾನು ಇದು ಓಪನ್ ಮಾಡಿ ಮತ್ತೆ ನಾನು ಟರ್ನ್ ಮಾಡಿ ನೋಡ್ತೀನಿ, ಕ್ಲೀನಾಗಿ ಬೆಂದಿದೆಯೋ ಇಲ್ಲೋ ಅಂತ. ಸೊ ಆಲ್ಮೋಸ್ಟು ತೊಂಡೆಕಾಯಿ ಎಲ್ಲ ಬೆಂದಾಗಿದೆ. ಸೊ ಬನ್ನಿ, ಈಗ ಒಂದು ಸರ್ವಿಂಗ್ ಬೌಲಲ್ಲಿ ನಾವು ಹಾಕ್ಕೊಳ್ಳೋಣ. ಸೊ ನೋಡಿದ್ರಲ್ಲ ಇಷ್ಟು ಈಸಿಯಾಗಿದೆ ಅಂತ ಹೇಳಿಬಿಟ್ಟು. ಸೊ ನೋಡಿ, ಈ ಥರ ನೀವು ಕೂಡ ನಿಮ್ಮ ಮನೆಯಲ್ಲಿ ತೊಂಡೆಕಾಯಿ ಪಲ್ಯನ ನೀವು ಮಾಡಿಬಿಟ್ಟು ಹೇಗಿತ್ತು ಅಂತ ಅಂದ್ಬಿಟ್ಟು ರೆಸಿಪಿ ನನಗೆ ಕಮೆಂಟ್ ಸೆಷನ್ನಲ್ಲಿ ತಿಳಿಸಿ. ನೆಕ್ಸ್ಟ್ ಒಂದು ಇನ್ನೊಂದು ಬ್ಯೂಟಿಫುಲ್ ಆಗಿರೋ ವೀಡಿಯೋ ಒಂದಿಗೆ ನಿಮ್ಮೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೆ take care, see you soon in the next video. So ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ.